ಸರ್, Chikkodi ಲೋಕಸಭಾ ಮತಕ್ಷೇತ್ರದಲ್ಲಿ ಕೆಲವೊಂದಿಷ್ಟು ಪ್ರಭಾವಿ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸ್ತಾರೆ.
ಸರ್,
ಅಕಸ್ಮಾತ್ ಪ್ರಿಯಾಂಕಾ ಜಾರಕಿಹೊಳಿ ಕಡೆ ಕುಟುಂಬ ರಾಜಕಾರಣ ಮಾಡಿದಂಗೆ ಅಂತ ಮಾತುಗಳು ಕೇಳ್ಬರ್ತಾರೆ.
ಯಾರು ಯಾರು ಹೇಳೋದು ಯಾರು?
ಅಲ್ಲ, ಕೆಲವೊಂದಿಷ್ಟು ನಿಮ್ಮ ಕಾಂಗ್ರೆಸ್ ಮುಖಂಡರನ್ನು ಮಾತಾಡ್ತಾರೆ.
ಮಾತಾಡ್ಬೇಕು, ಗೆಲ್ಲೋದು ಮುಖ್ಯ. ಈಗ ನಾವೇನ್ ಪ್ರಿಯಾಂಕಾ ನೇಮ್ ನಾವೇನ್ ಹೇಳ್ತಾ ಇಲ್ಲ, ನಾವ್ ಕೇಳಕ್ ಬಂದಿದ್ದೀವಿ. ಅವ್ರು ಯಾರು ಇದ್ರೆ ನಿಮ್ಮ ಹೊಸಬರ ಹೆಸರು ಹೇಳ್ಬೇಕು. ಇಂಥವ್ರ ಹಿಂಗ್ ಗಟ್ಟಿದಾರ, ಕುಸ್ತಿ ಆಡಕ್ ಗಟ್ಟಿದಾರ, ನಾವ್ ನಿಲ್ಸಿ ರೆಡಿ ಇದೀವಿ. ನಾವೇನ್ ಪ್ರಿಯಾಂಕನ ಹೆಸರಲ್ಲಿ ಹೇಳ್ತಾ ಇಲ್ಲ. ಅದ್ ಯಾರು ನಿಮ್ಗೆ ಹೇಳಲ್ಲ, ನೀವು ನಮ್ಗೆ ಕೇಳಿ.
ಭಾರತೀಯ ಜನತಾ
ನಿಮ್ಮ ಕ್ಯಾಂಡಿಡೇಟ್ ಯಾವ್ದು ಕೇಳಿ, ಇದ್ರೆ ಅವ್ರು ನಿಲ್ಲಿಸ್ತೀವಿ. ನಾವೇ ನಿಲ್ಸ್ಲಿಕ್ಕೆ ನಾವೇನ್ ಕೇಳಿಲ್ಲ, ಕೇಳಕ್ ಬಂದೀವಿ ನಾವಿಲ್ಲಿ. ಓಕೆ.
ಭಾರತೀಯ ಜನತಾ ಪಕ್ಷದಲ್ಲಿ ರಮೇಶ್ ಕತ್ತಿ ಅವರು ಟಿಕೆಟ್ ಸಿಗಲಿಲ್ಲ, ಅವರು ಕಾಂಗ್ರೆಸ್ ಬರ್ತಾರ ಅನ್ನುವಂತ ಮಾತಿದೆ ಸರ್. ಅವ್ರೇನೋ ಬರ್ಬೋದಾ? ಬಂದ್ರೆ ಅವ್ರಿಗೆ ತಾವು ಟಿಕೆಟ್ ಕೊಡ್ತೀರಾ?
ಟಿಕೆಟ್ ಇಲ್ಲ, ಮಲ್ಲ ಪಕ್ಷ ಸೇರ್ಬೇಕು ಅವರು. ಟಿಕೆಟ್ ಇಲ್ಲವೇ ಇಲ್ಲ. ಆಮ್ಯಾಗ ಅದು ಮೊದಲ ನಮ್ಮ ಪಕ್ಷ ಸಿದ್ಧಾಂತ ಸೇರಿ ಮಲ್ ಸೇರಿದ್ರ ಟಿಕೆಟ್ ಕುಡ್ದು ಬಿಡ್ದು ಆಮ್ಯಾಗ ಅದು. ಮತ್ತೆ ನಮ್ಮ ಕಾರ್ಯಕರ್ತರು ಹೇಳ್ಬೇಕು, MLAಗಳು ಹೇಳ್ಬೇಕು, ನೆಕ್ಸ್ಟ್ ಪ್ರೊಸೆಸ್ ಅದು. ಸೊ ನಮ್ಮ ಸಿದ್ಧಾಂತ ಒಪ್ಪಿ ಯಾರು ಬೇಕಾದ್ರೂ ಪಕ್ಷಕ್ಕೆ ಸೇರ್ಬೋದು. ಓಕೆ.
ಸರ್, ಈಗಾಗಲೇ ರೀ
ಸರ್ಕಾರ ಡಿಸಿಷನ್ ಫಸ್ಟ್ ಟೈಮ್ ಆದ್ರೆ ಕೊಡೋಲ್ಲ.
ಮುಂದಿನ ಅವಕಾಶಗಳಾದ್ರೂ ಅದಾವಂತ.
ಮುಂದಿನ ಅವಕಾಶ ನೋಡೋಣ. ಈಗ ಇಲ್ಲ, ಫಸ್ಟ್ ಟೈಮ್ ಬಂದ್ರೆ 60 ಜನ ಇದಾರೆ, 60 ಜನ ಇದಾರೆ. ಈ ಸದ್ಯ ಕೊಡೋದು ಇರ್ತದೆ, ಆಮ್ಯಾಗ ಚೇಂಜ್ ಆದ್ರೆ ಅವ್ರಿಗೆ ಅವಕಾಶ ಸಿಗ್ತದೆ. Thank you.
Thank you sir, thank you.
Okay. Okay.